ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಅಳ್ತಾ ಇರ್ತಾಳೆ. ಸೂರ್ಯ, ಬಿಡಮ್ಮ ಮೀನಾ, ಸಮಾಧಾನ ಮಾಡ್ಕೊ, ಯಾಕೆ ಅಷ್ಟೆಲ್ಲ ಮಾಡ್ತಾ ಇದೆಯಾ, ಸಮಾಧಾನ ಮಾಡ್ಕೊ, ಹೋಗ್ಲಿ ಬಿಡು ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾನೆ. ರೀ, ಆದರೂ ಯಾಕ್ರಿ ಅತ್ತೆ ಎಲ್ಲದಕ್ಕೂ ನನ್ನನ್ನೇ ಬೈತಾರೆ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಇನ್ನು ಮುಂದೆ ಏನು ಅವರೇನೋ ಹೊಗಳುತ್ತಿದ್ರು ಹೊಗಳುತ್ತಾನೆ ಇರ್ತಾರೆ ಅಂತ ಅಂದ್ಕೊಂಡಿದ್ಯಾ? ಮುಂಚೆನೂ ಬೈತಾನೆ ಇದ್ರು ಕಣ್ ತಾಳಮ್ಮ, ಈಗ ಅವರಿಗೊಂದು ರೀಸನ್ ಬೇಕಾಗಿತ್ತು, ಸಿಕ್ತು ಅಷ್ಟೇ. ಆದರೂ ಆ ಪೌಡ್ರಮ್ಮ ಇದ್ದಾಳಲ್ಲ, ಬಳೆ ಡೇಂಜರು, ಕೇಡಿ ಕೇಡಿ ಅವಳು, ನಮ್ಮ ಸಕ್ಕರೆನೇ ಕಣ್ಣೀರು ಹಾಕೋ ಥರ ಮಾಡಿಬಿಟ್ಲು. ಆದರೂ ಆ ಯಮ್ಮ ಏನೋ ಮಾಡ್ತಾಳೆ ಗೋಲ್ಮಾಲು ಅಂತ ಹೇಳಿ ಹೇಳ್ಬಿಡ್ತಾನೆ. ರೋಹಿಣಿ ಕೂಡ ಇದನ್ನೆಲ್ಲ ಕೇಳಿಸ್ಕೊಂಡು ನಿಂತಿರ್ತಾಳೆ. ರೀ, ಯಾಕ್ರಿ ಅವರು ಅವ್ರ ಗಂಡನ ಹತ್ರನಾದರೂ ಸತ್ಯ ಹೇಳ್ಬೋದಾಗಿತ್ತಲ್ವಾ? ಏನಮ್ಮ ನೀನು ಹಿಂಗೆ ಮಾತಾಡ್ತಾ ಇದೀಯಾ? ಅವನು ಅವಳು ಇಬ್ಬರು ದೊಡ್ಡ ಫ್ರಾಡ್ ನನ್ನ ಮಕ್ಕಳು, ಇಬ್ಬರು ಅಷ್ಟೇ, ಏನೇನು ಮಾಡ್ಕೊಂಡಿರ್ತಾರೋ ಏನೋ. ನನಗೇನೋ ಅನ್ನಿಸ್ತಾ ಇದೆ ರೀ, ಅವ್ರ ಜೀವನದಲ್ಲಿ ನಮ್ಮ ಎಲ್ರಿಂದಲೂ ಮುಚ್ಚಿಟ್ಟಿರೋಂತಹ ಏನೋ ಒಂದು ರಹಸ್ಯ ಇದೆ ಅಂತ ನನಗೆ ತುಂಬ ಅನ್ನಿಸ್ತಾ ಇದೆ ಅಂತ ಹೇಳಿ ಹೇಳ್ಬಿಡ್ತಾರೆ. ಆಗ ಇವಳಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಹಾಗೆ ಇವಳು ನನ್ನ ಬೆನ್ನಿಂದೆ ಬೇತಾಳ ಬಿದ್ದಂಗೆ ಬೀಳ್ತಾಳೆ ಅಂತ ಹೇಳಿ ಅನ್ಕೋತಾ ಇರ್ತಾಳೆ. ಅಯ್ಯೋ ನೋಡಮ್ಮ, ಈಗಾಗಲೇ ನಾನು ಅವಳ ಹಿಂದೆ ಹೋಗಿ ತುಂಬಾ ಬೇಜಾರಾಗಿ ಹೋಗಿತ್ತು. ಅವಳು ಅಂತೂ ಎಲ್ಲ ವಿಚಾರನೂ ಮುಚ್ಚಿಟ್ಟು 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 ನಾವಾಗ ನಾವೇ ಬಂದಾಗಲೇ ಬಾಯಿ ತೆಗೆದ್ಬಿಟ್ಟಿರೋದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಆದರೂ ಅವ್ರು ಏನೋ ರಹಸ್ಯ ಮುಚ್ಚಿಟ್ಟಿದ್ದಾರೆ ಅಂತ ಹೇಳಿದಾಗ, ನೋಡಮ್ಮ ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ, ಹೋಗು ಹೋಗು, ಕಣ್ಣೆಲ್ಲ ಕೆಂಪಗಾಗಿದೆ, ಹತ್ತು ಹತ್ತು ಮುಖ ತೊಳ್ಕೊ ಹೋಗು, ಹೋಗಿ ನಿನಗೆ ತಣ್ಣಗೆ ಐಸ್ ಕ್ರೀಮ್ ಕೊಡಿಸ್ಕೊಂಬರ್ತೀನಿ ಅಂತ ಹೇಳಿ ಹೇಳ್ತಾನೆ. ಸರಿ ಅಂತ ಹೇಳಿ ಅವಳಿಂದ ಹೊರಟ್ಬಿಡ್ತಾಳೆ. ಈ ಕಡೆ ಇವಳು ರೋಹಿಣಿ ಯೋಚನೆ ಮಾಡಿಕೊಂಡು ಅವ್ರ ಅತ್ತೆ ರೂಮಿಗೆ ಬರ್ತಾಳೆ. ಇದ್ಯಾಕಮ್ಮ ರೋಹಿಣಿ ರೆಸ್ಟ್ ಮಾಡೋದು ಬಿಟ್ಟು ಇಲ್ಲಿಗೆ ಬಂದಿದ್ಯಾ ಅಂತ ಹೇಳಿದಾಗ, ಅತ್ತೆ ಅದು ಅಂತ ಹೇಳಿದಾಗ, ಯಾಕಮ್ಮ ಏನಾಯಿತು ಅಂತ ಹೇಳಿ ಕೇಳ್ತಾಳೆ. ಅತ್ತೆ, ನಾನು ಮಗುನ ಹೆರೋದಕ್ಕೆ ದೈಹಿಕವಾಗಿ ಚೆನ್ನಾಗೇ ಇದ್ದೀನಿ, ಆದರೆ ಈ ಮನೆಯಲ್ಲಿ ಮಾನಸಿಕವಾಗಿ ನನಗೆ ತುಂಬಾ ತೊಂದರೆ ಆಗ್ತಾಯಿದೆ ಅತ್ತೆ ಅಂತ ಹೇಳ್ತಾಳೆ. ಮಾನಸಿಕವಾಗಿ ತೊಂದರೆ ಆಗ್ತಾಯಿದೆಯಾ? ಯಾಕಮ್ಮ, ನಾನು ನಿನ್ನ ಚೆನ್ನಾಗೇ ನೋಡ್ಕೋತಾ ಇದ್ದೀನಿ, ಮನೋಜನು ಚೆನ್ನಾಗಿ ನೋಡ್ಕೋತಾ ಇದ್ದಾನೆ, ಇನ್ನು ಸ್ವಲ್ಪ ದಿನ ಅಷ್ಟೇ ನಿಮ್ಮಪ್ಪ ಕೂಡ ಜೈಲಿಂದ ರಿಲೀಸ್ ಆಗ್ತಾರೆ, ಅಂಥದ್ರಲ್ಲಿ ಏನಮ್ಮ ತೊಂದರೆ ನಿನಗೆ ಅಂತ ಹೇಳಿದಾಗ, ಅಲ್ಲ ಅತ್ತೆ, ನನಗೆ ಪದೇ ಪದೇ ಆ ಸೂರ್ಯ ನನ್ನ ಜೊತೆ ಯಾವಾಗಲೂ ಜಗಳ ಮಾಡ್ತಾಯಿರ್ತಾರೆ. ಈಗ ಆ ಮೀನ ನನ್ನ ಬೆನ್ನಿನ ಬೇತಾಳ ಬಿದ್ದಂಗೆ ನನ್ನ ಲೈಫಲ್ಲೇ ಇಂಟರ್ಫಿಯರ್ ಆಗ್ತಾ ಇದ್ದಾಳೆ. ನಮಗೊಂದು ಪ್ರೈವೇಸಿ ಅನ್ನೋದೇನೇ ಇಲ್ವಾ ಅತ್ತೆ? ನಾವು ಏನು ಮಾಡಿದ್ರೂ ಕೂಡ ಆ ವಿಚಾರನ ತಗೊಂಡು ಎಲ್ಲದನ್ನು ಈ ರೀತಿ ಮಾಡ್ತಾಳೆ. ನಮಗೆ ಪ್ರೈವೇಸಿ ಅನ್ನೋದು ಬೇಕು ಅತ್ತೆ. ನಮ್ಮ ಜೀವನದಲ್ಲಿ ನಮ್ಮ ಇಷ್ಟದ ಪ್ರಕಾರ ಬದುಕೋದಕ್ಕೆ ನಮ್ಗೆ ಹಕ್ಕಿಲ್ವಾ? ಈ ಮನೆಯಲ್ಲಿ ನಂಗೆ ಆ ರೀತಿ ಆಗ ಇರೋದಕ್ಕೆ ಆಗ್ತಾಯಿಲ್ಲ ಅತ್ತೆ ಅಂತ ಹೇಳಿದಾಗ, ನೋಡು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ಆ ಮೀನಾಗೆ ಚೆನ್ನಾಗಿ ಬೈತಿದ್ದೀನಲ್ವ, ಇನ್ನೊಂದು ಸಲ ಅವಳು ನಿಮ್ಮ ವಿಚಾರಕ್ಕೆ ಬರೋದಿಲ್ಲ ಅಂತ ಹೇಳಿದಾಗ, ಇಲ್ಲ ಅತ್ತೆ, ನಂಗೆ ಈ ಮನೆಯಲ್ಲಿ ಇರೋದಕ್ಕೆ ತುಂಬ ಹಿಂಸೆ ಆಗ್ತಾಯಿದೆ, ಅದಕ್ಕೆ ನಾನು ಮತ್ತು ಮನೋಜ್ ಬೇರೆ ಮನೆಗೆ ಶಿಫ್ಟ್ ಆಗ್ತಾಯಿದ್ದೀವಿ. ಏನಮ್ಮ ಹೀಗೆ ಹೇಳ್ತಾ ಇದೆಯಾ? ಇದು ನನ್ನ ಮನೆ ಕಣಮ್ಮ, ಇಲ್ಲಿ ನೀನು, ಮನೋಜ, ಶ್ರುತಿ, ನಮ್ಮ ರವಿ, ನೀವು ಮಾತ್ರ ಖುಷಿಯಾಗಿರಬೇಕು. ಆ ಸೂರ್ಯ ಮೀನಾ ಈ ಮನೆಯಿಂದ ಹೋಗಬೇಕು. ನೀವೇನಾದರೂ ಈ ಥರ ಡಿಸಿಷನ್ಗಳನ್ನ ತಗೋತಾ ಇದ್ದರೆ ಆಮೇಲೆ ಅವರಿಬ್ಬರು ಈ ಮನೆಯಲ್ಲಿ ನೆಮ್ಮದಿಯಾಗಿರ್ತಾರೆ. ಇರಲಿ ಬಿಡಿ ಅತ್ತೆ, ಅವರೇ ಇರಲಿ ಬಿಡಿ, ನಾನು ಮತ್ತು ಮನೋಜ್ ಬೇರೆ ಮನೆಗೆ ಹೋಗ್ಬಿಡ್ತೀವಿ. ಏನಮ್ಮ ಹೇಳ್ತಾ ಇದೀಯಾ, ಮನೋಜ ಇಲ್ದಿರೋ ಮನೆಯಲ್ಲಿ ನಾನು ಹೇಗಮ್ಮ ಇರಲಿ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಅತ್ತೆ ನನಗದೇನು ಗೊತ್ತಾಗ್ತಾ ಇಲ್ಲ ಅತ್ತೆ. ಅಲ್ಲಮ್ಮ, ನೀನು ABC juice ಎಲ್ಲ ಮಾಡ್ಕೊಂಡು ಕುಡಿತೀಯಲ್ಲ, ಆದರೂ ನಿನ್ಗೆ ಯಾಕಮ್ಮ ನಿಶಕ್ತಿ ಅಂತ ಹೇಳಿದಾಗ, ನನ್ನ ದೇಹಕ್ಕೇನೂ ಆಗಿಲ್ಲ ಅತ್ತೆ, ಮನಸ್ಸಿಗೆ ತುಂಬ ಬೇಜಾರಾಗಿರೋದು ಅಂತ ಹೇಳಿ ಅಲ್ಲಿಂದ ಮನೋಜನ ಮಾತಾಡ್ಸೋದಕ್ಕೆ ಅಂತ ಹೇಳಿ ಬಂದು ನಿಂತ್ಕೊಂಡಿರ್ತಾಳೆ ರೋಹಿಣಿ. ಆದರೂ ನೀನು ಯಾಕೆ ರೋಹಿಣಿ ನನ್ನಿಂದ ಈ ಸತ್ಯನ ಮುಚ್ಚಿಟ್ಟೆ ಅಂತ ಹೇಳಿ ಕೇಳ್ತಾನೆ ಮನೋಜ್ ಅಂತ ಹೇಳಿದಾಗ, ಅಲ್ಲ ರೋಹಿಣಿ, ನನ್ನ ಹತ್ರ ಆದರೂ ವಿಚಾರನ ಹೇಳಬೇಕಲ್ವ, ಅದು ಅಲ್ಲದೆ ನಿಮಗೆ ಕೆಲಸ ಇರಲಿಲ್ಲ ಮನೋಜ್, ಆ ಟೈಮಲ್ಲಿ ಇದನ್ನೆಲ್ಲ ಹೇಳಿದರೆ ನೀವು ಅಕ್ಸೆಪ್ಟ್ ಮಾಡ್ತಾ ಇರಲಿಲ್ಲ ಅಂತ ಹೇಳಿದಾಗ, ಅಬ್ಬಾ ಅಂತ ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಯಾಕೆ ಫೈನಲಿ ನಾವು ತಂದೆ ತಾಯಿ ಆಗಿದ್ವಲ್ಲ ಅದಕ್ಕೆ. ಆದರೆ ಆ ಮಗು ಸರ್ವೈವೇ ಆಗಲಿಲ್ವಲ್ಲ ಮನೋಜ್. ಸರ್ವೈ ಆಗಲಿಲ್ಲ ಅಂದರೆ ಏನಾಯಿತು, ಇನ್ನೊಂದು ಮಗುಗೆ ನೀನು ತಾಯಿ ಆಗೇ ಆಗ್ತೀಯ. ನೀನೇನೇ ಅಂತ ಹೇಳಿದೆ, ಏನೋ ಪ್ರಾಬ್ಲಮ್ ಆಗಿದೆ, ನಾವು ಚೆಕಪ್ ಮಾಡಿಸ್ಕೋಬೇಕು ಅಂತ ಹೇಳಿ, ಈಗ ನಾವು ಹೆಲ್ದಿಯಾಗಿದ್ದೀವಿ ಅಂತ ಗೊತ್ತಾಯ್ತಲ್ವಾ, ಏನೂ ಟೆನ್ಷನ್ ಇಲ್ಲ, ನಮ್ಗೆ ಇನ್ನೊಂದು ಮಗು ಆಗೇ ಆಗುತ್ತೆ ರೋಹಿಣಿ ಅಂತ ಹೇಳಿದಾಗ ಇವಳಿಗೆ ತುಂಬಾ ಶಾಕ್ ಆಗುತ್ತೆ. ನಾನು ಹೇಳಿರೋ ಸುಳ್ಳು ನನಗೆ ಬರ್ತಾ ಇದೆಯಲ್ಲ ಅಂತ ಹೇಳಿ ಅಂದ್ಕೊಂಡಿರ್ತಾಳೆ ರೋಹಿಣಿ. ಇವಾಗ ಏನಾದರೂ ಆ ಮಗು ಅಬಾರ್ಟ್ ಆಗಿಲ್ಲ ಅಂದಿದ್ರೆ ಎಷ್ಟು ತಿಂಗಳಾಗಿರ್ತಿತ್ತು ಅಂತ ಹೇಳಿ ಕೇಳ್ತಾನೆ. ಒಂದು 4-5 ತಿಂಗಳಾಗಿರ್ತಿತ್ತು ಅಂತ ಹೇಳಿದಾಗ, ಹಾಗಿದ್ದಿದ್ರೆ ನಾವು ಈ ಟೈಮಲ್ಲಿ ಮಗುಗೆ ಆ ಹೆಸರಿಡೋಣ ಈ ಹೆಸರಿಡೋಣ ಅಂತ ಹೇಳಿ ಜಗಳ ಮಾಡ್ತಾ ಇರ್ತಿದ್ವಿ ಅನಿಸುತ್ತೆ ಅಲ್ವಾ, ಆಮೇಲೆ ಸ್ಕ್ಯಾನಿಂಗ್ ಎಲ್ಲ ಇರ್ತಿತ್ತು, ಯಾವಾಗಲೂ ಚೆಕಪ್ಗೆ ಅಂತ ಹೇಳಿ ಹಾಸ್ಪಿಟಲ್ಗೆ ಹೋಗಬೇಕಿತ್ತು ಅಲ್ವಾ ಅಂತ ಹೇಳಿದಾಗ, ಹೌದು ಮನೋಜ್ ಅಂತ ಹೇಳಿ ಓಡ್ ಬಂದು ತಪ್ಕೋತಾಳೆ. ಏ ರೋಹಿಣಿ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಾ, ಅಂಥದ್ದೆಲ್ಲ ಏನೂ ಆಗಲ್ಲ ಬಿಡು ಅಂತ ಹೇಳಿದಾಗ, ಮನೋಜ್ ಈ ಮನೆಯಲ್ಲಿ ನಮಗೆ ಪ್ರೈವೇಸಿ ಅನ್ನೋದೇ ಇಲ್ಲ ಮನೋಜ್, ಅದಕ್ಕೆ ನಾವಿಬ್ಬರು ಬೇರೆ ಮನೆ ಶಿಫ್ಟ್ ಆಗಬೇಕು ಅಂತ ಅನ್ಕೋತಾ ಇದ್ದೀನಿ ಅಂತ ಹೇಳಿದಾಗ, ಏನು ಹೇಳ್ತಾ ಇದೀಯಾ ರೋಹಿಣಿ, ಅಮ್ಮನ ಬಿಟ್ಟು ನಾನು ಬರೋದಾ, ಚಚೆ ಇಲ್ಲಪ್ಪ, ಅಮ್ಮ ನಾನು ಇಲ್ಲದೆ ಇರೋದಿಲ್ಲ, ನಾನು ಅಮ್ಮನ ಬಿಟ್ಟಿರೋದಿಲ್ಲ ಅಂತ ಹೇಳಿದಾಗ, ನನಗೆ ಗೊತ್ತು ಮನೋಜ್, ಈ ಮನೆಯಲ್ಲಿ ನಿಮ್ಮನ್ನು ತುಂಬ ಪ್ರೀತಿ ಮಾಡೋದು ಅಮ್ಮ ಅಂತ, ಆದರೆ ಆ ಸೂರ್ಯ ಮೀನಾ ಅವರಂತೂ ನಮಗೆ ಲೈಫಲ್ಲಿ ಪ್ರೈವೇಟಾಗಿ ಇರೋದಕ್ಕೆ ಬಿಡ್ತಾ ಇಲ್ಲ, ಎಲ್ಲದರಲ್ಲೂ ಇಂಟರ್ಫಿಯರ್ ಆಗ್ತಾನೆ ಇರ್ತಾರೆ. ಈ ಮನೆಯಲ್ಲಿ ಆ ಸೂರ್ಯ ಓದಿಲ್ಲದೆ ಇರ್ಬೋದು, ಕ್ಯಾಬ್ ಡ್ರೈವರೇ ಆಗಿರ್ಬೋದು, ಆದರೆ ಈ ಮನೆಯಲ್ಲಿ ಅವನ ಮಾತಿಗೆ ತುಂಬ ಬೆಲೆ ಕೊಡ್ತಾರೆ, ಎಲ್ಲರೂ ಹೆದರ್ಕೋತಾರೆ, ನೀವು ಹೆದರ್ಕೋತೀರಾ, ನಿಮ್ಮ ಮಾತಿಗೆ ಯಾರಿಗೆ ಬೆಲೆ ಕೊಡ್ತಾರೆ, ನಿಮ್ಮಮ್ಮ ಕೂಡ ಅವನಿಗೆ ಹೆದರ್ಕೋತಾರೆ. ಅದಕ್ಕೆ ಅವನ ಹೆಂಡ್ತಿ ಮೀನಾ ಅವಳದೇ ದರ್ಬಾರ್ದು ಅಂತ ಹೇಳಿ ರಾಜ್ಯಭಾರ ನಡೆಸೋದು, ನಾವು ಯಾಕ್ರಿ ಅವ್ರ ಮಾತೆಲ್ಲ ಕೇಳ್ಕೊಂಡಿರಬೇಕು ಅಂತ ಹೇಳಿದಾಗ, ಅದೇನೇ ಆಗಲಿ ರೋಹಿಣಿ, ನಾನು ಮಾತ್ರ ಅಮ್ಮನ ಬಿಟ್ಟು ಬರಲ್ಲ ಅಂತ ಹೇಳಿದಾಗ, ಹಾಗಿದ್ರೆ ನೀವು ನನಗೋಸ್ಕರ ಬರಲ್ವಾ ಅಂತ ಹೇಳ್ತಾಳೆ. ಆಗಲ್ಲ ರೋಹಿಣಿ, ನಾವು ಈ ಮನೆಯಲ್ಲಿ ಆರಾಮಾಗಿರೋಣ, ಅವರೇ ಹೋಗ್ತಾರೆ ಬಿಡು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಮ್ಮನ ಹತ್ರ ನೀನು ಈ ವಿಚಾರ ಹೇಳ್ದೆ ಅಮ್ಮ ಬೇಜಾರು ಮಾಡ್ಕೋತಾ ಇದ್ರು ಅಂತ ಹೇಳಿದಾಗ, ಮನೋಜ್ ನಾವು ಲೈಫಲ್ಲಿ ನಮ್ಮ ಜೀವನನ ನೋಡ್ಕೋಬೇಕಲ್ವಾ ಅಂತ ಹೇಳಿದಾಗ, ಹಾಗಂತ ಅಮ್ಮನೆಲ್ಲ ಬಿಟ್ಟು ಬರೋಕ್ಕಾಗಲ್ಲ ರೋಹಿಣಿ ಅಂತ ಹೇಳಿ ಹೇಳ್ಬಿಡ್ತಾನೆ. ಇವಳಿಗೆ ಇವ್ನು ನಾನು ಏನು ಹೇಳಿದ್ರು ಕೇಳ್ತಾನೆ ಇಲ್ವಲ್ಲ ಅಂತ ಹೇಳಿ ಅನಿಸ್ಬಿಡುತ್ತೆ. ಈ ಕಡೆ ಮೀನಾ ಹಾಸ್ಪಿಟಲ್ಗೆ ಹೂವನ್ನ ತೊಗೊಂಡು ಬಂದು ಕೊಡ್ತಾಳೆ. ಅಕ್ಕ, ನಾನು ಅಕೌಂಟ್ಸಲ್ಲಿ ಕನಕ ಇದ್ದಾರಲ್ಲ ಅವ್ರ ಸಿಸ್ಟರ್, ಸ್ವಲ್ಪ ಕರಿತೀರಾ ಅಂತ ಹೇಳ್ತಾಳೆ. ಸರಿ ಅಂತ ಹೇಳಿ ಅವಳು ಕರೀತಾಳೆ. ಅಕ್ಕ ಬಾರಕ್ಕ, ಟೀ ಕುಡ್ಕೊಂಡು ಮಾತಾಡೋಣ. ಬೇಡಪ್ಪ ಹೋಗ್ತೀನಿ. ಅಯ್ಯೋ ಅಕ್ಕ, ಇವಾಗ ನೀನು ಬರಲೇಬೇಕು, ಟೀ ಕುಡಿಯೋದಕ್ಕೆ ಎಷ್ಟೊತ್ತು ಅಂತ ಹೇಳಿ ಕರ್ಕೊಂಡೋಗಿ ಕೂರಿಸ್ಕೊಂಡು ಮಾತಾಡ್ತಾ ಇರ್ತಾಳೆ. ಆಗ ಏನಾಯ್ತಕ್ಕ, ಆ ವಿಚಾರ ಕೇಳಿದೆ ಅಂತ ಹೇಳಿದಾಗ, ತೆಗೆದು ಬಾರಿಸ್ಬಿಡ್ತೀನಿ, ನೀನು ಯಾಕೆ ಆ ವಿಚಾರ ಕೇಳೋದಕ್ಕೆ ಹೋದೆ, ಮನೆಯಲ್ಲಿ ದೊಡ್ಡ ಜಗಳನೇ ಆಗೋಯ್ತು, ಈಗ ಎಲ್ಲರೂ ಸೇರ್ಕೊಂಡು ನನ್ನ ಬೈದ್ಬಿಟ್ರು ಗೊತ್ತಾ ಅಂತ ಹೇಳ್ತಾಳೆ. ಅಕ್ಕ ಅದರಲ್ಲಿ ಏನು ತಪ್ಪಿದೆ, ನಿಜನೇ ತಾನೇ ಅಂತ ಹೇಳಿದಾಗ, ನಿಜನೇ ಇರ್ಬೋದು, ಆದರೆ ಅದಕ್ಕೆಲ್ಲ ನಾನೇ ಕಾರಣ ಅನ್ನೋ ಥರ ಅತ್ತೆ ಮಾತಾಡ್ಬಿಟ್ರು. ಆದರೆ ಏನಕ್ಕಾಯಿತು ಇದೆಲ್ಲನೂ ಕೇಳೋಣವ ಅಂತ ಹೇಳಿದಾಗ, ಬಾರಿಸ್ತೀನಿ ಅಂತ ಹೇಳಿದ್ದೆ, ಬಾರಿಸಿ ಬಿಡ್ತೀನಿ ನೋಡು, ಸುಮ್ಮನೆ ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೊ, ಇನ್ನು ಮುಂದೆ ಆಸ್ಪತ್ರೆಯಲ್ಲಿ ಆ ರೋಹಿಣಿಯವ್ರು ಕಂಡ್ರೆ ನೀನು ಮಾತಾಡಿಸ್ಬಾರ್ದು, ಅವ್ರು ನೋಡಿದ್ರು ನೋಡಿರ್ದೇ ಇರೋ ಥರನೇ ಇರಬೇಕು ಆಯಿತಾ ಅಂತ ಹೇಳಿದಾಗ, ಸರಿ ಅಕ್ಕ ನಿನ್ನ ಫೋನಲ್ಲಿ ಇಟ್ಟಿದ್ದೀನಿ ತಗೋ, ನಿನ್ನ ಪಾಡಿಗೆ ನೀನು ಕೆಲಸ ಮಾಡ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಅದೇ ಟೈಮಿಗೆ ಕನಕಂಗೆ ಫೋನ್ ಬರುತ್ತೆ. ಅವ್ರ ಮ್ಯಾನೇಜರ್ ಫೋನ್ ಮಾಡಿ ಕರೀತಾರೆ. ಆಗ ನೀನೇನಮ್ಮ ಇಲ್ಲಿ ಕೆಲಸ ಮಾಡೋದು ಅಂತ ಹೇಳಿದಾಗ, ಅಕೌಂಟ್ಸ್ ಡಿಪಾರ್ಟ್ಮೆಂಟು ಸರ್. ಇನ್ನು ಮತ್ತೆ ಆಸ್ಪತ್ರೆ ವಿಚಾರಗಳನ್ನ ನೀನು ಕಲೆಕ್ಟ್ ಮಾಡಿಕೊಂಡು ಬೇರೆಯವ್ರಿಗೆಲ್ಲ ಯಾಕೆ ಇನ್ಫಾರ್ಮೇಷನ್ ಕೊಡ್ತಾ ಇದೆಯಾ ಅಂತ ಹೇಳ್ತಾರೆ. ಇಲ್ಲ ಸರ್ ಅಂತ ಹೇಳ್ತಾಳೆ. ರೋಹಿಣಿ ಅವ್ರ ಬಗ್ಗೆ ನೀನು ಯಾಕಮ್ಮ ವಿಚಾರಿಸ್ದೆ? ಅವ್ರು ನಮ್ಮ ರಿಲೇಷನ್ನು ಸರ್. ರಿಲೇಷನ್ಸ್ ಆದರೆ ಆಸ್ಪತ್ರೆಯಿಂದ ಹೊರಗಡೆ ಇರಬೇಕು, ಹಾಸ್ಪಿಟಲ್ ಒಳಗಡೆ ಅಲ್ಲ. ಅದನ್ನೆಲ್ಲ ತೊಗೊಂಡೋಗಿ ಮನೆಯವ್ರಿಗೆಲ್ಲ ಗೊತ್ತಾಗೋ ಥರ ಯಾಕಮ್ಮ ಮಾಡ್ತೀಯಾ? ಇದು ಒಂಥರ ಸ್ಕ್ಯಾಮು ಕ್ರೈಮ್ ಇದ್ದಂಗೆ, ಹೀಗೆಲ್ಲ ಮಾಡಬಾರ್ದು. ನೀನು ಇದನ್ನೆಲ್ಲ ರೂಲ್ಸ್ ಬ್ರೇಕ್ ಮಾಡಿದ್ಯಾ, ನಿನ್ನ ಕೆಲಸದಿಂದ ತೆಗಿತಾ ಇದ್ದೀನಿ. ಅಯ್ಯೋ ಸರ್, ಹಾಗೆಲ್ಲ ಮಾಡಬೇಡಿ ಸರ್, ಇನ್ನು ಮುಂದೆ ನಾನು ಯಾವತ್ತೂ ಯಾರ ಬಗ್ಗೆನೂ ವಿಚಾರಿಸೋದಿಲ್ಲ ಸರ್. ನನ್ನ ಅಕ್ಕ ನನ್ನ ಅಮ್ಮ ಇಬ್ಬರು ಹೂ ಕಟ್ಟಿ ಮಾರಿ ನನ್ನ ಇಷ್ಟೊಂದು ದೊಡ್ಡೋಳಾಗಿ ಬೆಳೆಸಿ ಇಷ್ಟೆಲ್ಲ ಓದಿಸಿದ್ದಾರೆ ಸರ್, ದಯವಿಟ್ಟು ಹೀಗೆಲ್ಲ ಮಾಡಬೇಡಿ ಸರ್ ಅಂತ ಹೇಳಿ ಹೇಳ್ತಾಳೆ. ನೋಡು, ಇಷ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದೆಯಾ ಅಂತಂದಿದ್ದಕ್ಕೆ ಬಿಡ್ತಾ ಇದ್ದೀನಿ, ಅಷ್ಟೆಲ್ಲ ಕಷ್ಟಪಟ್ಟು ಓದಿರೋಳು ಈ ಕೆಲಸ ಯಾಕಮ್ಮ ಮಾಡೋಕ್ಕೆ ಬೇಕಾಗಿತ್ತು? ನೋಡು, ಈ ತಿಂಗಳು ನಿನಗೆ ಅರ್ಧ ಸಂಬಳ ಅಷ್ಟೇ ಕೊಡೋದು. ಅಯ್ಯೋ ಸರ್ ಅಂತ ಹೇಳಿದಾಗ, ಇಷ್ಟ ಇದ್ದರೆ ಕೆಲಸ ಮಾಡು, ಇಲ್ಲಾಂದರೆ ಹೋಗ್ತಾ ಇರು ಅಂತ ಹೇಳ್ತಾರೆ. ಆಗ ಸರಿ ಸರ್, ನಾನು ಅರ್ಧ ಸಂಬಳಕ್ಕೆ ಕೆಲಸ ಮಾಡ್ತೀನಿ, ಏನೋ ಪಾಪ ಸರಿ ಹೋಗಲಿ ಅಂತ ಹೇಳಿ ಬಿಟ್ಟಿದ್ದೀನಿ, ಇನ್ನು ಮುಂದೆ ಈ ಥರ ಎಲ್ಲ ಆದರೆ ನೀ ಹೇಳೋದಿಲ್ಲ ಕೇಳೋದಿಲ್ಲ, ಕೆಲಸದಿಂದ ತೆಗೆದು ಓಡಿಸ್ತಾ ಇರ್ತೀನಿ ಅಂತ ಹೇಳಿ ಹೇಳ್ಬಿಡ್ತಾರೆ. ಸರಿ ಸರ್ ಅಂತ ಹೇಳಿ ಅವಳಿಂದ ಅಲ್ಲಿಂದ ಹೋಗ್ಬಿಡ್ತಾಳೆ. ಮೀನಾ ಮನೆಗೆ ಬಂದು ಅಡುಗೆ ಮಾಡ್ತಾ ಇರ್ತಾಳೆ. ಅದೇ ಟೈಮಿಗೆ ಆ ಹೂ ಕಟ್ಟೋ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡ್ತಾರೆ. ಏನಕ್ಕ ಮನೆಯಿಂದ ಹೊರಗಡೆ ಇದ್ವಿ ಬಾ ಮೀನಾ. ಅಯ್ಯೋ ಒಳಗಡೆ ಬಾ ಅಕ್ಕ. ಇಲ್ಲ ಬಾ ಮೀನಾ ಅಂತ ಹೇಳಿ ಕರೀತಾರೆ. ಏನಕ್ಕ ಇಲ್ಲಿ ಬಂದು ನಿಂತಿದ್ದೀರಾ, ಒಳಗಡೆ ಬರಬೇಕು ತಾನೇ, ಟೀ ಕುಡ್ಕೊಂಡು ಮಾತಾಡ್ಬೋದು ಬನ್ನಿ ಅಂತ ಹೇಳಿದಾಗ, ಅಯ್ಯೋ ಅದೆಲ್ಲ ಏನು ಬೇಡ, ಒಂದು ಮದುವೆ ಮನೆಗೆ ಹೂ ಕಟ್ಟೋ ಆರ್ಡ್ರ್ ಬಂದಿದೆ, ನಾವು 4 ಜನ ಕುತ್ಕೊಂಡು ಕಟ್ಟಿದರೆ ಒಳ್ಳೆ ಲಾಭ ಸಿಗುತ್ತೆ, ಬರ್ತೀಯಾ ಅಂತ ಕರ್ಕೊಂಡು ಹೋಗೋದಕ್ಕೆ ಬಂದ್ವಿ ಅಂತ ಹೇಳಿದಾಗ, ಅಯ್ಯೋ ಇಲ್ಲ ಅಕ್ಕ, ನಮ್ಮ ಮನೆಯವ್ರು ಬರ್ತಾರೆ, ಅವರಿಗೆ ಅಡುಗೆ ಮಾಡಬೇಕು, ಊಟಕ್ಕೆ ಬಡಿಸ್ಬೇಕು ಅಂತ ಹೇಳಿದಾಗ, ಅವ್ರೇನು ಚಿಕ್ಕ ಮಗುನಾ, ನಿನ್ನೆ ನೋಡಿದ್ರೆ ಜಗಳಾಡ್ತಿದ್ರು ಅಂತ ಅಂದೆ, ಇವತ್ತು ನೋಡಿದ್ರೆ ನೀನೇ ಬಡಿಸ್ಬೇಕು ಅಂತ ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಹೌದಕ್ಕ ಅವ್ರು ಚಿಕ್ಕ ಮಗು ಅಂತ ಅಲ್ಲ, ಜಗಳ ಆಡ್ಬಿಟ್ರೆ ಪ್ರೀತಿ ಇಲ್ಲ ಅಂತ ಅರ್ಥನಾ, ಅವರಿಗೆ ನಾನೇ ಊಟ ಬಡಿಸ್ಬೇಕು, ಇಲ್ಲಾಂದರೆ ಹಾಗೆ ಮಲ್ಕೊಂಡ್ಬಿಡ್ತಾರೆ ಅಂತ ಹೇಳಿದಾಗ, ಸರಿ ಸರಿ ಆಯಿತು, ನೀನು ಫೋನ್ ಮಾಡಿ ಕೇಳು, ನಾವು ಹೋಗ್ಬೋದಾ ಬರ್ಬೋದಾ ಅಂತ ಕೇಳು ಅಂತ ಹೇಳಿದಾಗ, ಬೇಡಕ್ಕ ನಾನು ಈ ಸಲ ಬರಲ್ಲ, ನೀವೇ ಹೋಗಿ ಅಂತ ಹೇಳಿ ಅಲ್ಲಿಂದ ಕಳಿಸ್ಬಿಡ್ತಾಳೆ. ಅಷ್ಟರಲ್ಲಿ ಮನೆ ಒಳಗಡೆ ಬರ್ತಾಳೆ ಮೀನಾಗೆ ಸೂರ್ಯ ಫೋನ್ ಮಾಡಿಬಿಡ್ತಾನೆ.
ಏನಮ್ಮ ಮಾಡ್ತಾ ಇದೆಯಾ? ಅಡುಗೆ ಮಾಡ್ತಾ ಇದ್ದೀನಿ ರೀ ಅಂತ ಹೇಳಿದಾಗ, ಅದು ಮೀನಾ, ನಾನು ನಿನಗೇನೋ ಒಂದು ವಿಚಾರ ಹೇಳೋದಕ್ಕೆ ಫೋನ್ ಮಾಡಿದೆ. ಹೌದಾ, ಏನು? ಎಷ್ಟೊತ್ತಿಗೆ ಬರ್ತೀರಾ? ಊಟಕ್ಕೆ ಬರ್ತಾ ಇದ್ದೀರಾ? ಇಲ್ಲಮ್ಮ, ಅದ್ರ ಬಗ್ಗೆ ಹೇಳೋದಕ್ಕೆ ಮಾಡಿದೆ. ನಾನಿವತ್ತು ಮೈಸೂರಿಗೆ ಟ್ರಿಪ್ ಹೋಗ್ತಾ ಇದ್ದೀನಿ, ಡ್ರಾಪು ಪಿಕಪ್ಪು ಇದೆ, ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಬರ್ಬೇಕು, ಬರೋದಕ್ಕಾಗೋದಿಲ್ಲ ಅಂತ ಹೇಳಿದಾಗ, ಹಾಗಿದ್ರೆ ರಾತ್ರಿನೂ ಬರಲ್ವಾ? ಇಲ್ಲಮ್ಮ ರೀ, ನಿಮಗೆ ತುಂಬ ಸುಸ್ತಾಗುತ್ತಲ್ವೇನಮ್ಮ ಅಲ್ವೇನ್ರಿ ಅಂತ ಹೇಳಿದಾಗ, ಹೌದಮ್ಮ. ಊಟ ಎಲ್ಲಿ ಮಾಡ್ತೀರಾ? ಹಾಂ, ಅಲ್ಲೇ ಎಲ್ಲೋ ಸಿಕ್ಕಿತ್ತ ಪೋನ್ಸ್ಕೊಂತ ಬಿಡಮ್ಮ. ಮಲ್ಕೊಳಲ್ವಾ? ಮಲ್ಕೋತೀನಮ್ಮ. ಎಷ್ಟೊತ್ತು ಮಲ್ಕೋತೀರಾ? ಹಾಂ, ಅವರು ಬಂದು ಎಬ್ಬಿಸೋವರೆಗೂ ಮಲ್ಕೋತೀನಮ್ಮ. ರೀ, ಟಿಫನ್ ಎಲ್ಲಿ ಮಾಡ್ತೀರಾ? ಮೀನಾ, ನನಗೆ ತಲೆ ಕೆಡ್ತಾ ಇದೆ, ಒಂದು ಪ್ರಶ್ನೆ ಕೇಳ್ತೀಯಾ ಅಂತ ಅಂದರೆ ಬಾಲದ ಥರ ಕೇಳ್ಕೊಂಡು ಹೋಗ್ತಾ ಇದ್ದೀರಮ್ಮ. ಅವ್ರ ಮನೆ ಬಂತು ಫೋನ್ ಇಡು, ನಂಗೆ ತಲೆ ಕೆಡಿಸ್ಬೇಡ. ಹಾಗಿದ್ರೆ ನೀವು ರಾತ್ರಿ ಊಟಕ್ಕೆ ಬರಲ್ವಾ? ಇಲ್ಲ, ಅದು ರೀ, ನನ್ನ ಹೂ ಕಟ್ಟೋದಕ್ಕೆ ಅಂತ ಹೇಳಿ ಅಕ್ಕ ಕರೆದ್ರು, ನೀವು ಬರ್ತೀರಾ ಅಂತ ಬರಲ್ಲ ಅಂತ ಹೇಳಿಬಿಟ್ಟೆ. ಹೋಗಿ ಬಾರಮ್ಮ. ಅಲ್ಲ, ಎಲ್ಲಿಗೆ ಅಂತ ಕೇಳಲ್ವಾ? ನಾನು ಎಲ್ಲಿಗೆ ಅಂತ ಕೇಳಲ್ಲ. ನಾನೇನಾದ್ರು ನೀನು ತವ್ರ ಮನೆಗೆ ಹೋಗ್ಬೇಕಿದ್ರೆ ಹೋಗ್ಬಾ ಅಂತ ಅನ್ನೋದೊಂದು ಮಾತು ಬಿಟ್ಟರೆ ಬೇರೆ ಏನಾದರೂ ಹೇಳ್ತೀನಾ? ನೀನೇನಮ್ಮ ಇಷ್ಟೊಂದು ಪ್ರಶ್ನೆ ಕೇಳ್ತಾ ಇದೆಯಾ ಅಂತ ಹೇಳಿ ಹೇಳ್ತಾರೆ. ಆಗ ಸರಿ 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 ಆಯಿತು, ಫೋನ್ ಇಡು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಫೋನ್ ಇಟ್ಬಿಟ್ಟು ಅವ್ರಿಗೆ ಫೋನ್ ಮಾಡ್ತಾಳೆ. ಹಲೋ ಅಕ್ಕ, ಎಲ್ಲಿದ್ದೀರಾ? ನಮ್ಮ ಮನೆಯವ್ರು ಇವತ್ತು ಊಟಕ್ಕೆ ಬರಲ್ಲ ಅಂತ ಹೇಳಿದರು, ನಾನು ನಿಮ್ಮ ಜೊತೆ ಬರಲ್ಲ ಅಂತ ಹೇಳಿದಾಗ, ಏನಮ್ಮ ಹೀಗೆ ಹೇಳ್ತಾ ಇದೆಯಾ? ಆಗಲೇ ಕರೆದಿದ್ದಕ್ಕೆ ನಾನು ಗಂಡಂಗೆ ಅಡುಗೆ ಮಾಡಿ ಊಟಕ್ಕೆ ಬಡಿಸ್ಬೇಕು ಅಂತ ಹೇಳ್ದೆ, ಈಗಲೂ ಅಡುಗೆ ತಿಂಡಿ ಮಾಡಿಕೊಂಡು ಬಡಿಸ್ಕೊ, ಅಲ್ಲಿ ದೇವಿಗೆ ಹೇಳಿದ್ದೀನಿ, ಅವಳು ನಮಗಿನ್ನ ಮುಂಚೆನೇ ಹೋಗಿ ಕಾಯ್ತಾ ಇದ್ದಾಳೆ ಅಂತ ಹೇಳಿದಾಗ, ಸರಿ ಆಯಿತು ಅಕ್ಕ ಅಂತ ಹೇಳಿ ಸುಮ್ಮನಾಗ್ಬಿಡ್ತಾಳೆ. ಇದಿಷ್ಟು ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.